ನಮಸ್ಕಾರ. ವೇದಿಕೆ ಮೇಲೆ ನಮ್ಮ ಸಹಕಾರಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸ್ಪರ್ಧಾಳುಗಳೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶಿರಗಾಂವದ ಹಿರಿಯರೇ, ಅಣ್ಣ ತಮ್ಮಂದಿರೇ, ಯುವಕರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತಿನ ದಿವಸ ಒಂದು ಒಳ್ಳೆಯ ಹೋರಾಟವನ್ನು ತಾವು ಎಲ್ಲ ಕೈಗೊಂಡಿದ್ದೀರಿ ಶಿರಗಾಂವದಲ್ಲಿ. ಶಿರಗಾಂವ್ ಗ್ರಾಮ ಹಾಗೂ ಇದಕ್ಕೆ ಸಂಬಂಧಪಟ್ಟಂಥ ಗಿರ್ಗಾಂವ್ ಎರಡೂ ಹಳ್ಳಿಗೆ ಸಂಬಂಧಪಟ್ಟಂಥ ಏನು ಷೇರ್ದಾರ ಅದಿರಿ, ಆ ಷೇರ್ದಾರರನ್ನ ಮನಸ್ಸನ್ನು ಒಲಿಸ್ಬೇಕಾಗಿದೆ. ಅಲ್ಲೇ ಈ ಸಹಕಾರಿ ಸಂಘ ಇರೋದು ನಮ್ಮ ಎಲ್ಲರಿಗೂ ಏಳಿಗೆಗೋಸ್ಕರ. ತಾವೆಲ್ಲ ಶೇರ್ ಅಮೌಂಟ್ ಇಟ್ಕೊಂಡು ಅದನ್ನು ಪತ್ತು ಬೆಳೆಸಿದ್ದು. ಅಲ್ಲಿ ಸಾಕಷ್ಟು ವಿಚಾರಗಳದಾವು ತಮಗೆ ಬೇಕಾಗುವಂಥವು, ರೈತರಿಗೆನ ಬೇಕಾಗುವಂಥವು, ನಿಮಗೆಲ್ಲರಿಗೂ ಸವಲತ್ತನ್ನು ಅಲ್ಲಿಂದ ಪಡಿತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಸೊಸೈಟಿಗಳ್ನಾಗ ನಾವೆಲ್ಲ ಅಡ್ಡಾಡಿ ನೋಡಿದ್ದೀವಿ, ಅಲ್ಲಿ ಮಂದಿ ಕಂಪ್ಲೇಂಟ್ ಮಾಡಿದ್ದು ನೋಡಿದ್ದೀವಿ. ಒಂದು 80,000 ರೂಪಾಯಿ ಲೋನ್ ತಂದಿರ್ತಾರೋ, DCC ಬ್ಯಾಂಕಿನಿಂದ ಡೈರೆಕ್ಟರ್ ಇರ್ತಾರೋ ಅಥವಾ MLAಗಳು ಇರ್ತಾರೋ. ಈ ಸೊಸೈಟಿಗಳು ಕೆಲವೊಂದು ಓಟ್ ತಗೊಂಡು ಆರಿಸಿ ಬಂದಂಥ ಡೈರೆಕ್ಟರ್ಗಳು ಅಲ್ಲಿ PLD ಬ್ಯಾಂಕ್ನಾಗ ಡೈರೆಕ್ಟರ್ ಆಗಿರ್ತಾರೆ. ಆ ಡೈರೆಕ್ಟರ್ಗಳ್ದು ಕೈವಾಡ ಇರ್ತೈತಿ ಇಲ್ಲಿ. ಇಲ್ಲಿ ಅಧ್ಯಕ್ಷರಿಗೆಲ್ಲ ಒಬ್ಬರ ಓಟ್ ಹಾಕಿರ್ತಾರೆ ಅದಕ್ಕೆ. ಆ ಅಧ್ಯಕ್ಷರು, ಸೊಸೈಟಿ ಅಧ್ಯಕ್ಷರು ಈ ನಿಮ್ದೆಲ್ಲ ಪರ್ಮಿಷನ್ ತೊಗೊಂಡು, ಡೈರೆಕ್ಟರ್ಗಳ್ದು ಪರ್ಮಿಷನ್ ತೊಗೊಂಡು ಒಬ್ಬರ ಓಟ್ ಹಾಕ್ತಾರೆ. ಅವ್ರು ಒಬ್ರದ್ದು ಯಾಕೆ ಅದನ್ನು ಇಟ್ಕೊಂಡಾರಂದ್ರೆ, ಆ ಥರ ರಾಜಕೀಯ ಮಾಡಿ ಯಾಕೆ ಇಟ್ಕೊಂಡಾರಂದ್ರೆ, ನೀವು ಎಲ್ಲರೂ ಕೂಡಿ ಅವ್ರಿಗೆ ನಿಮ್ಮ ಓಟಿನ ಜವಾಬ್ದಾರಿ ಅವ್ರಿಗೆ ಒಬ್ರಿಗೆ ಕೊಟ್ಟು ಬಿಡೋದು. ಅವ ಒಬ್ಬನ ಆದಂದ್ರೆ ಅವಂಗ ಈಜಿ ಆಕತ್ತದ ಗೆಲ್ಲಾಕ. ಆ ಡೈರೆಕ್ಟರ್ಗೆ 17 ಸೊಸೈಟಿನೋ ಅಥವಾ 18 ಸೊಸೈಟಿನೋ 20 ಸೊಸೈಟಿನೋ ಇರ್ತಾವೆ. ಅವಂಗೆ ಯಾಕೆ ಈಜಿ ಆಕತಿ? ಒಬ್ಬನ್ನ ಅಧ್ಯಕ್ಷನ ಕೊಂಡು ತಗೋಬೋದು 1 ಲಕ್ಷ, 1.5 ಲಕ್ಷ, 2 ಲಕ್ಷ ಕೊಟ್ಟ. ಆದ್ರೆ ಇಲ್ಲಿ ಏನು 12 ಮಂದಿ ಏನಿರ್ತಾರಲ್ಲ, 12 ಮಂದಿನ ಖರೀದಿ ಮಾಡೋಕ್ಕಾಗೋಲ್ಲ ಅವು. ಅದ್ರಾಗ ಒಬ್ಬರ ಗದ್ದಲ ಮಾಡತ್ತಾನ. ಅದಕ್ಕಾಗಿ ಇಂಥದ್ದು ಎಲ್ಲ ಆಗಬಾರ್ದು ಅನ್ನೋದಕ್ಕೆ ಇವನ್ನೆಲ್ಲ ವ್ಯವಸ್ಥಿತವಾಗಿ ವೋಟ್ ಬ್ಯಾಂಕ್ ಮಾಡಿಕೊಂಡಾರ ಅವ್ರು. ಈ ನಮೂನಿ ಮಾಡಿಕೊಂಡು ಮಾಡ್ತಾರೆ. ಮತ್ತು DCC ಬ್ಯಾಂಕಿನಿಂದ ಏನು ಇಲ್ಲಿ ಸಹಕಾರಿ ಸಂಘಕ್ಕೆ ಲೋನ್ ತರ್ತಾರೆ ರೈತರು, ಆ ರೈತರ ಸಾಲ ತೆಗೆಯೋದು, ರಿನ್ಯೂವಲ್ ಮಾಡೋದು ಮತ್ತು ಸಾಲ ಬಟವಾಡೆ ಮಾಡೋದು, ಈ ವ್ಯವಸ್ಥೆ ಒಳಗೆ ಭಾಳಷ್ಟು ಅನ್ಯಾಯ ಐತಿ. ಇದು ಒಂದು ವಿಚಾರದಾಗ ಭಾಳಷ್ಟು ಅನ್ಯಾಯ ಐತಿ. 80,000 ರೂಪಾಯಿ ನಿಮ್ಮ ಉತ್ತಾರ ಮೇಲೆ ಬೋಜೆ ಏರಿಸಿರ್ತಾರೋ, ಇಲ್ಲಿ ಕೊಡೋದು 20,000, 10,000. ಅವನ್ನ ಮಾರಿ ನೋಡೋದು, ಅವನ ವ್ಯವಸ್ಥಿತ ನೋಡೋದು, ಅವನ ಹೊಲ ಎಷ್ಟೈತಿ ನೋಡೋದು. ಅವ ಆ್ಯಕ್ಟಿವ್ ಇದ್ದ, ನಾಲ್ಕು ಮಂದಿ ಮುಂದೆ ಹೇಳುವಂಥವಿದ್ದಂದ್ರೆ ಒಂದು 10,000 ಹೆಚ್ಚು ಕೊಡೋದು. ಅವ ಮಬ್ಬಿದ್ದ, ಯಾರ್ದೋ ಮುಂದೆ ಹೇಳುವಂಥ ವ್ಯಕ್ತಿ ಇಲ್ಲ, ಎಲ್ಲಿ ಹೋಗೋದಿಲ್ಲ, ಅವನ ಉತ್ಪನ್ನ ಕಡಿಮೆ ಇತ್ತಂದ್ರೆ ಅವಾಗ 5,000, 10,000 ಕೊಡೋದು. ಇದು ಸುಳ್ಳು ಕರೆನೋ ವಿಚಾರ ಮಾಡಿ.
ಕರೆ.
ಯಾಕಂದ್ರೆ ಆಮೇಲೆ ಏನು ಹೇಳೋದು, ಆ ಹೊಲದ ಉತ್ತಾರ ಮೇಲೆ ಬೋಜ 80,000 ಅವ್ರು ತಕ್ಕೊಂಡಿರ್ತಾನೆ, ಅವ್ನು ಡೈರೆಕ್ಟರ್ ತಕ್ಕೊಂಡಿರ್ತಾನೋ, ಅಧ್ಯಕ್ಷ ತಕ್ಕೊಂಡಿರ್ತಾನೋ, ಆ ಸೆಕ್ರೆಟ್ರಿ, ಇದು ಮೂರ ಮಂದಿಗೆ ವಿಚಾರ ಗೊತ್ತಿರ್ತದೆ. ಇನ್ನು ಉಳಿದ ಡೈರೆಕ್ಟರ್ಗಳಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಆ ಲೆಕ್ಚರ ಅಧ್ಯಕ್ಷಗೊಬ್ಬಗ, ಸೆಕ್ರೆಟ್ರಿಗೆ ಮತ್ತು ಆ ಡೈರೆಕ್ಟರ್ ಏನಿರ್ತಾನಲ್ಲ, ಲೋನ್ ಕೊಡಿಸ್ತಿರ್ತಾನೆ ನಿಮ್ಮ ಊರು ಸೊಸೈಟಿಗೆ, ಅವಂಗ, ಇವು ಮೂರ ಮಂದಿಗೆ ಗೊತ್ತಿರ್ತದೆ. ಇದನ್ನೆಲ್ಲ ದುಡ್ಡು ಹಾಕೋದು ತೆಗೆಯೋದು ಯಾರು ಮಾಡ್ತಿರ್ತಾರಪ್ಪ ಅಂದ್ರೆ, ಅಲ್ಲಿ PLD ಬ್ಯಾಂಕಿನ ಡೈರೆಕ್ಟರ್ ಏನಾಗಿರ್ತಾರಲ್ಲ, ಆ ಡೈರೆಕ್ಟರ್, DCC bank ಏನತ್ತಲ್ಲ ಅಲ್ಲಿ ಬೆಳಗಾವಿ ಜಿಲ್ಲಾದ ಅಲ್ಲಿದ, ಅಲ್ಲಿ ಅಧ್ಯಕ್ಷರ ಮಾಡಿರ್ತಾನೋ, ಅಲ್ಲಿ ಉಪಾಧ್ಯಕ್ಷರ ಇರ್ತಾರೋ, ಅಲ್ಲಿ ಡೈರೆಕ್ಟರ್ ಅದನ್ನ ಜವಾಬ್ದಾರಿ ಹೊತ್ತಿರ್ತಾರೆ. ನಮ್ಮಲ್ಲೆಲ್ಲ ಡೈರೆಕ್ಟರ್ ಆಯ್ಕೆ ಆದಂಥ ಡೈರೆಕ್ಟರ್ ಆ ಸೊಸೈಟಿಗಳು ಜವಾಬ್ದಾರಿ ಹೊರ್ತಾರೋ. ಇಲ್ಲಿ ಏನು ಅಧ್ಯಕ್ಷರ ಹೊತ್ಕೋತಾರೋ, ಉಪಾಧ್ಯಕ್ಷರು ಹೊತ್ಕೋತಾರೋ, ಏನು ನಿಮ್ಮ ಡೈರೆಕ್ಟರ್ ಹೊತ್ಕೊಂತಾರೋ ನನಗೆ ಗೊತ್ತಿಲ್ಲ. ಆದ್ರೆ ಉತ್ತಾರದಾಗ 80,000 ರೂಪಾಯಿ ಏರ್ಸಿದ್ದಕ್ಕೆ ನಿಮಗೇನು ಹೇಳ್ತಾರಂದ್ರೆ, ಊರಾಗ ನಿನಗೆ ಮುಂದಿನ ವರ್ಷಕ್ಕೆ ಲೋನ್ ಹೆಚ್ಚಿಗೆ ಮಾಡ್ಬೇಕಾಗೈತಿ. ಹೆಚ್ಚಿಗೆ ಲೋನ್ ಮಾಡ್ಬೇಕಾದ್ರೆ ನಿನ್ನ ಹೊಲದಾಗ ತಾಕತ್ತು ಎಷ್ಟತಿ, ನೀ ಎಷ್ಟು ಬೆಳಿತಿ, ಏನು ಮಾಡ್ತಿ ಅನ್ನೋದಕ್ಕೆ ನಿನಗೆ ಸಾಲ ಹೆಚ್ಚಿಗೆ ಕೊಡಿಸ್ಬೇಕಾಗೈತಿ. 10,000, 20,000 ಬಿಟ್ಟು ಹೆಚ್ಚಿಗೆ ಕೊಡ್ಸಕ್ಕೆ ಬರೋದಿಲ್ಲ. ಆ ಉದ್ದೇಶಕ್ಕೆ 80,000 ರೂಪಾಯಿ ನಾನು ಈಗ ಅದನ್ನು ಬೋಜ ಏರ್ಸಕ್ಕೆ ಹಚ್ಚಿದ್ದೀನಿ, ನೀ ಏನು ತಕರಾರು ತೆಗಿಬೇಡ ಅಂತ ಹೇಳ್ತಾರೆ.
ಈಗ ಆಲ್ರೆಡಿ ನಮ್ದು ಐತೆ.
ಹಂಗೆ ಹೇಳ್ತಾರೆ ಇವ್ರಿಗೆ. ಅದಕ್ಕೆ ಇದನ್ನ ಯಾಕೆ ಹೇಳ್ತಾರಂದ್ರೆ, ಆ 80,000 ರೂಪಾಯಿ ತಕ್ಕೊಂಡು ಇವ್ರು ಬಳಸಿಬಿಟ್ಟಿರ್ತಾರೆ. ಇವಾಗ ಕೊಡೋದು 20,000. ಇವಾಗ ಏನಂತಾರೋ, ಉತ್ತಾರ ಹೋಗಿ ತೆಗೆದು ನೋಡಿದಾಗ ಗೊತ್ತ, ಅಲ್ಲಿ ನನಗೆ ಕೊಡೋದ ನಾನು ಬ್ಯಾಡ ಅಂತೇಳಿ 20,000 ಹೇಳೇನೆ, 80,000 ಹೆಂಗೆ, 60,000 ರೂಪಾಯಿ ಯಾರು ಕಟ್ಟವ್ರು? ಆ ಚಿಂತೆ ಒಳಗೆ ಇವ್ ಇರ್ತಾನೋ, ಗಡಲ್ಲ ಹೋಗಿ ಕೇಳ್ತಾನಲ್ಲಿ ಸೊಸೈಟಿಯಾಗ, ಏನ್ರಿ ಇದು, ನಾ ತೊಗೊಂಡಿದ್ದು 20,000, 80,000 ಯಾಕೆ ನೀವು ಬೋಜ ಏರ್ಸಿರಿ? ಆಮೇಲೆ ಅವ ಹೇಳ್ತಾನೆ, ಏ ಭಾಳ ಬಾಯಿ ಮಾಡಬೇಡ ನೀ, ಭಾಳ ಬಾಯಿ ಮಾಡಬೇಡ, ಆ ರೊಕ್ಕಕ್ಕೆ ಜವಾಬ್ದಾರಿ ಸೊಸೈಟಿ ಡೈರೆಕ್ಟರ್ ಅದಾರು ಅಥವಾ ಅಧ್ಯಕ್ಷರು ಅದಾರು, ನಾವು ಅದೇವಿ, ನೀ ವಿಚಾರ ಮಾಡಬೇಡ. ನಿನಗೆ ಯಾಕೆ ಅದನ್ನು ಏರ್ಸಿದೇವು ಅಂದ್ರೆ, ಮುಂದಿನ ವರ್ಷಕ್ಕೆ ನಿನ್ನ ಲೋನ್ ಹೆಚ್ಚಿಗೆ ಮಾಡಬೇಕು, ನಿನ್ನ ದೊಡ್ಡವನ್ನ ಮಾಡಬೇಕು, ನಿನಗೆ ಕೊಡಿಸ್ಬೇಕು ಅನ್ನೋ ಇದಕ್ಕೆ ಮಾಡಿದ್ದೇವೆ. ನೀ ಏನು ತುಂಬೋದು ಬಿಡೋದು ಗರ್ಜಿಲ್ಲ, ನೀ 20,000 ರೂಪಾಯಿ ತುಂಬು, ಅದು ಲೆಕ್ಕಪತ್ರ ನಮ್ಮ ಅಂತೇಳಿ ಇರ್ತದ. ಇದು ಯಾವ ಲೆಕ್ಕ?
ಇಂಥವ್ನ ಯಾವನು ನಿಮಗೆ ಮುಂದೆ ಗಣನೆಗೆ ತರೋದಿಲ್ಲ ಅವ್ರು. ಅದಕ್ಕಾಗಿ ಇದು ಒಂದು ವಿಚಾರ ಅಷ್ಟೇ ತಿಳ್ಕೊರಿ. ಭಾಳಷ್ಟು ಅದಾವ ಅದ್ರ ಬಗ್ಗೆ, ಅದರ ಹಿನ್ನೆಲೆ ಹೇಳಾಕ. ಅದನ್ನು ಬೇಡ, ಟೈಮ್ ಇಲ್ಲಿಗ. ಈಗ ಚುನಾವಣೆ ಐತಿ, ಚುನಾವಣೆದ್ದು ಮಾಡೋದು. ಆ ನಂತರ ಈಗ ಓಟ್ ಯಾರ್ಯಾರು ನೀವು ಓಟ್ ಹಾಕ್ಸಾವ್ರದೇ.